ಪಂಚಾಯಿತಿ ಅಧಿಕಾರಿಗಳು ಒಂದು ಕಡೆ ಪಟ್ಟು ಬಿಡದೆ ಪ್ರತಿಭಟನೆಯಲ್ಲಿ ನಿರತರಾಗಿದ್ದರೆ, ಮತ್ತೊಂದು ಕಡೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಇತ್ತ ಧಾವಿಸದೆ ಸಾರ್ವಜನಿಕರ ಸರ್ಕಾರಿ ಕೆಲಸ ಕಾರ್ಯಗಳು ನಡೆಯದೆ ಪರದಾಟ ನಡೆಸುವಂತಾಗಿದೆ. ಹೌದು, ಹೀಗೆ ಖಾಲಿ ಖಾಲಿಯಾಗಿ ಪಂಚಾಯಿತಿ ಕಾರ್ಯಾಲಯಗಳಿಗೆ ಬೀಗ ಜಡಿದು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿರುವ ನೌಕರರು, ಮತ್ತೊಂದು ಕಡೆ ಪಂಚಾಯಿತಿಗಳ ಮುಂಭಾಗ ಅಧಿಕಾರಿಗಳಿಗಾಗಿ ಕಾದು ಕಾದು ಸುಸ್ತಾದ ಜನ, ಇವೆಲ್ಲ ದೃಶ್ಯಗಳು ಕಂಡು ಬಂದಿರುವುದು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ.
ಸ್ಟ್ರೈಕ್ ಇಲ್ಲ ಅಂದ್ಬಿಟ್ಟು ನಿನ್ನೆ ಮಾತ್ರ ಬಿಟ್ಟಿದ್ದಾರೆ. ತಿರುಗಿ ಇವತ್ತು ನೀರು ಬಿಟ್ಟಿಲ್ಲ ಊರಿಗೆ ಕುಡಿಯೋಕ್ಕೆ. ಅವ್ರಿಗೇನೋ ಸಂಬಳ ಜಾಸ್ತಿ ಮಾಡಬೇಕಿಲ್ಲ, ಪರ್ಮನೆಂಟ್ ಮಾಡಬೇಕು, ಅದೆಲ್ಲ ಹೋದರೆ ಅಧಿಕಾರಿಗಳು ಕೇಳಿ ಇದು ಮಾಡಲಿ. ಇಲ್ಲಿ ಊರಲ್ಲಿ ಕುಡಿಯೋ ನೀರಕ್ಕೂ ತೊಂದರೆ ಮಾಡಿದ್ರೆ ಹೇಗೆ ಇವರು? ಸಾಮಾನ್ಯ ಜನಗಳು ಏನಾಗಬೇಕು? ಎಲ್ಲಿ ಹೋಗ್ತಾರೆ? ನೀರಿಗೆ ಹೋಗೋಣ ಮಾಡಿ ಏನೋ ಮಾಡಲಿ, ನೇಮಕ ಮಾಡಿ ಹೋಗಲಿ ಅವರು. ಬೇಡ ಅನ್ನಿಲ್ಲ. ಯಾರು ನೇಮಕ ಮಾಡೋಕೆ ಯಾರು ಇಲ್ವಲ್ಲ.
ಆದ್ರೂ ಅಧಿಕಾರಿಗಳಂತೂ ಸಂಬಳ ಬೇಕು ಅಂತಂದು ಏನೋ ಸ್ಟ್ರೈಕ್ ಮಾಡ್ತಾವ್ರೆ. ಗ್ರಾಮ ಪಂಚಾಯತಿ ಸದಸ್ಯರಾದ್ರೂ ಇಲ್ಲಿ ಬಂದು ಕಷ್ಟ ಸುಖಗಳನ್ನು ಆಲಿಸ್ಬೇಕು. ಬಂದಂಥ ಇಲ್ಲಿ ಯಾರು ಜನ ಬಂದಿರ್ತಾರೋ ಅವ್ರನ್ನ ವಿಚಾರಣೆ ಮಾಡಬೇಕು. ಏನಪ್ಪ ನಿಂದ್ರ ಇದು ಸಮಸ್ಯೆನ, ಏನು ಸಮಸ್ಯೆ ಅಂತಂದು ಅವ್ರನ್ನ ವಿಚಾರಣೆ ಮಾಡಿ ಕೇಳಿಬಿಟ್ಟು ಆಮೇಲೆ ಇವರು ಮುಂದಿನ ಕ್ರಮ ತಗೊಬೇಕು. ಅದು ಬಿಟ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾ ಇಲ್ಲ, ಅಧಿಕಾರಿಗಳು ಬರ್ತಾ ಇಲ್ಲ. ಇನ್ನು ಮತ್ತೆ ಸಾರ್ವಜನಿಕರು ಬಂದು ಏನಂತ ಕೇಳಬೇಕಾಗುತ್ತೆ?
ಪ್ರತಿನಿತ್ಯವೂ ಗ್ರಾಮಸ್ಥರು ತಮ್ಮದೇ ಸಮಸ್ಯೆಗಳನ್ನ ಹಾಗೂ ಕುಂದು ಕೊರತೆಗಳನ್ನ ಬಗೆಹರಿಸಿಕೊಳ್ಳಲು ಎಂದಿನಂತೆ ಪಂಚಾಯಿತಿ ಕಾರ್ಯಾಲಯಗಳ ಬಳಿ ಬಂದ್ರೆ, ಇತ್ತ ಅಧಿಕಾರಿಗಳಿಲ್ಲದೆ ಪಂಚಾಯಿತಿ ಬಾಗಿಲಿಗೆ ಬೀಗ ಜಡಿದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮಾಡೋರಿಲ್ಲ. ಅವ್ರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕನ್ನಂಗಿದ್ದಿದ್ರೆ ಯಾರಾದರೂ ಒಂದು ಪಂಚಾಯತಿಯಲ್ಲಿ ಒಬ್ರು ನಿಟ್ಟು ಹೋಗ್ತಾ ಇದ್ರು. ಅಸ್ಲಾಗಿ ಪಂಚಾಯತಿ ಬೀಗನೇ ತೆಗ್ದಿಲ್ಲ. ಇಲ್ಲಿ ಕಷ್ಟ ಸುಖ ಕೇಳಕ್ ಬಂದ್ರೆ ಏನ್ ಕಷ್ಟ ಅಂತ ಕೇಳೋರು ಯಾರು ಇಲ್ಲ ಅಂತಂದ್ರೆ ನಾವ್ ಯಾರನ್ನ ಕೇಳೋಣ? ಜನಪ್ರತಿನಿಧಿಗಳು ಎಲ್ಲ ಇವಾಗ ಎಷ್ಟು ಜನ ನೋವು ತಿನ್ಕೊಂಡು ಹೋಗ್ತಾರ? ಇಲ್ಲಿರೋ ಬಂದ ರೈತರು ಎಷ್ಟು ನೋವು ತಿನ್ಕೊಂಡು ಹೋಗ್ತಾರ?
5 ದಿವಸ ಆಗೈತೆ ನೀರು ಬಿಟ್ಟು, ಅವ್ರಿಗೆ ನೀರು ಬಿಟ್ಟು, ಕುಡಿಯೋ ನೀರು ಬಿಟ್ಟು 5 ದಿವಸ ಆಗೈತೆ. ನೆನ್ನೆ ಭಾನುವಾರ ಅಂತ ಬಿಟ್ಟಿದ್ದಾರೆ ಅಷ್ಟೇ.
ಅದರಿಗೆ ಬೇಜವಾಬ್ದಾರಿ ಬಿಟ್ಟು ಸರಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ನಾವು ಊರ್ನವರೆಲ್ಲ ಸೇರಿ ಮುತ್ತಿಗೆ ಹಾಕಿ ಬೀಗ ಹಾಕ್ತೀವಿ. ನಾವು ಯಾವುದು ಮುಲಾಜೆ ಇಕ್ಕಲ್ಲ.
ಅಲ್ಲ, ಈಗ ಸರ್ಕಾರ ಅವ್ರಿಗೆ
ಜಾಸ್ತಿ ಕೊಡ್ಬೇಕಂತಂತಂದ್ರೆ ಸರ್ಕಾರಕ್ಕೆ ಅವ್ರು ಬೇಕಾದ್ರೆ ಸಂಬಂಧಪಟ್ಟಿದ್ದು ಲೆಟರ್ ಬರೀಲಿ, ಇಲ್ಲ ಸಂಬಂಧಪಟ್ಟಿದ್ದು ಉಸ್ತುವಾರಿ ಹತ್ರ ಹೋಗಿ ಮಾತಾಡ್ಲಿ, ಇಲ್ಲ ಸಂಬಂಧಪಟ್ಟಿದ್ದು DC ಅವ್ರ ಹತ್ರ ಮಾತಾಡ್ಲಿ. ಇವ್ರು ಹೋಗಿ ಅಲ್ಲಿ ಕುತ್ಕೊಂಡ್ಬಿಟ್ರೆ ಇವ್ರಿಗೆ ಕೊಟ್ಬಿಡ್ತಾರಾ?
ಈಗಾಗಲೇ ಕಳೆದ 4 ದಿನಗಳಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ನಡೆಸಿದರು.
ಪರವಾಗಿ ಹಾಗೂ ಎಲ್ಲ ಸಮಸ್ತ ನೌಕರರ ಪರವಾಗಿ ಈ ಒಂದು ಮುಷ್ಕರಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ನಿಯಮಗಳಿಗೆ ನೌಕರ ಸ್ನೇಹಿ ತಿದ್ದುಪಡಿ ತರುವುದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿಷಯಗಳನ್ನು ಸಕಾಲ ವ್ಯಾಪ್ತಿಗೆ ತರುವುದು ಹಾಗೂ ಎಲ್ಲಾ ತಂತ್ರಾಂಶಗಳಿಗೆ ಏಕರೂಪದ ಸಹಾಯವಾಣಿ ವ್ಯವಸ್ಥೆ ಜಾರಿಗೊಳಿಸ್ತೀನಿ. ಮೊದಲಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಭೇಟಿ.
ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಈಗ ಮತ್ತೆ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆಯಲ್ಲಿ ನಿರತರಾಗಿರುವುದು ಸಾರ್ವಜನಿಕರ ಪರದಾಟಕ್ಕೆ ಕಾರಣವಾಗಿದೆ. ಅಧಿಕಾರಿಗಳು ಸಂಬಳಕ್ಕಾಗಿ ಪರದಾಟ ನಡೆಸಿದರೆ ಸದಸ್ಯರು ಸಹ ಪಂಚಾಯಿತಿ ಕಡೆ ಬರದೇ ಇರುವುದು ವಿಪರ್ಯಾಸವಾಗಿದೆ.
ಕೂಡ ಆಯಿತು. ಬಟ್ ಸಭೆಯಲ್ಲಿ ನಮಗೆ ಸಮರ್ಪಕವಾದಂಥ ಉತ್ತರ ಸಿಗಲಿಲ್ಲ ನಮ್ಮ ಬೇಡಿಕೆಗಳಿಗೆ. ಹಾಗಾಗಿ ನಾವು ಲಿಖಿತ ರೂಪದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದ ಹೊರತು ನಾವು ಸ್ಟ್ರೈಕನ್ನು ಹಿಂಪಡೆಯೋದಿಲ್ಲ ಅಂತೇಳಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿರುತ್ತೆ, ಅಂದರೆ ನಮ್ಮ ಬೇಡಿಕೆ ಈಡೇರೋ ತನಕನೂ ಕಂಟಿನ್ಯೂ ಮಾಡ್ತೀವಿ. ಸೊ ಇವತ್ತು ಗ್ರಾಮ ಪಂಚಾಯತಿಯ ಎಲ್ಲ ನೌಕರರ ವೃಂದ, ಅಂದರೆ PDO ಸಂಘ ಇರ್ಬೋದು, ಮತ್ತು ನಮ್ಮ ಬಿಲ್ ಕಲೆಕ್ಟರ್ ಸಂಘ ಇರ್ಬೋದು, ಕಾರ್ಯದರ್ಶಿ ಗ್ರೇಡ್ 1 ಗ್ರೇಡ್ 2 ಸಂಘ ಇರ್ಬೋದು, ನಮ್ಮ ವಾಟರ್ಮ್ಯಾನ್ಸ್ ಸಂಘ ಇರ್ಬೋದು, ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಸಂಘ, ಹಾಗೆ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ. ಸೊ ಇಷ್ಟು ಸಂಘಗಳು ಸೇರಿ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಸದ್ಯ ಪಂಚಾಯಿತಿಯಲ್ಲಿ ಯಾರೂ ಇಲ್ಲದೆ ಇದ್ರೆ ನಾವು ನಮ್ಮ ಸಮಸ್ಯೆಗಳನ್ನ ಯಾರ ಬಳಿ ಹೇಳಿಕೊಳ್ಳಬೇಕೆಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.